ಕೊಡಗು-ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ತಾನು ಕೂಡ ಆಕಾಂಕ್ಷಿಯಾಗಿರುವುದಾಗಿ ನಿವೃತ್ತ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ಹೇಳಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತನ್ನ ಸ್ಪರ್ಧೆಗೆ ಅವಕಾಶ ನೀಡುವಂತೆ ಈಗಾಗಲೇ ಬಿಜೆಪಿ ವರಿಷ್ಠರ ಗಮನ ಸೆಳೆದಿದ್ದೇನೆ. ಆದರೆ ಪಕ್ಷದ ತೀರ್ಮಾನವೇ ಅಂತಿಮವಾಗಿದೆ. ಪಕ್ಷ ಯಾವುದೇ ಅಭ್ಯರ್ಥಿಗೆ ಸ್ಪರ್ಧೆಗೆ ಅವಕಾಶ ನೀಡಿದರೂ ಕೂಡ ಅಂತಹ ಅಭ್ಯರ್ಥಿಯ ಪರವಾಗಿ ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡುವುದಾಗಿ ಸ್ಪಷ್ಟಪಡಿಸಿದರು. ಜೆಡಿಎಸ್ ಅಭ್ಯರ್ಥಿಯನ್ನ ಬಿಜೆಪಿ ಚಿಹ್ನೆಯಡಿ ಕಣಕ್ಕಿಳಿಸುವ ವಿಚಾರದ ಕುರಿತು ಪ್ರತಿಕ್ರಿಯಿಸಿದ ಭಾಸ್ಕರ್ ರಾವ್, ಚರ್ಚೆಗಳು ಮಾತ್ರವೇ ನಡೆಯುತ್ತಿದೆ ಎಂದರು. ಸಂಸದ ಪ್ರತಾಪ್ ಸಿಂಹ ಅವರು ಹತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಎಲ್ಲ ಪಕ್ಷಗಳಲ್ಲೂ ಎರಡು ಮೂರು ಮಂದಿ ಆಕಾಂಕ್ಷಿಗಳು ಇರುತ್ತಾರೆ. ಅದರಂತೆ ತಾನೂ ಕೂಡ ಅವಕಾಶ ಬಯಸಿದ್ದೇನೆ. ಅಭ್ಯರ್ಥಿಗಳ ಅಂತಿಮ ತೀರ್ಮಾನ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸಮಿತಿ ಮಾಡಲಿದೆ ಎಂದರು. ಕಳೆದ ಮೂವತ್ಮೂರು ವರ್ಷಗಳಿಂದ ತಾನು ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿದ ಅನುಭವವಿದೆ. ಮಾತ್ರವಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ತೊಂಬತ್ತೊಂಬತ್ತರವರೆಗೆ ಕೊಡಗು ಜಿಲ್ಲಾ ಎಸ್ಪಿಯಾಗಿ ಸೇವೆ ಸಲ್ಲಿಸಿದ್ದು, ಮಹಿಳಾ ಪೊಲೀಸ್ ಸಿಬ್ಬಂದಿಗಳ ನಿಯೋಜನೆ ಮಾಡಿದ್ದೇನೆ. ಮೈತ್ರಿ ಪೊಲೀಸ್ ಸಮುದಾಯ ಭವನ, ಆರ್ಟಿಒ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದ ಸಂದರ್ಭ ಆರ್ಟಿಒ ಕಚೇರಿಯನ್ನು ಸ್ಥಳಾಂತರ ಮಾಡಿರುವುದು, ಹೊರಭಾಗದಲ್ಲಿ ಪೊಲೀಸ್ ಚೌಕಿಗಳ ಸ್ಥಾಪನೆ ಸಹಿತ ಜನಪರ ಸೇವೆ ಸಲ್ಲಿಸಿದ್ದೇನೆ ಎಂದರು.
ಈ ಜಿಲ್ಲೆಯಲ್ಲಿ ನಾನು ತಮಗೆ ಕೆಲವರಿಗೆ ತಮ್ಮೆಲ್ಲ ಗೊತ್ತಿರ್ಬೋದು, ನಾನು ಮೂರು ವರ್ಷ ಕಾಲ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆಲಸ ಮಾಡಿದ್ದೇನೆ. ಕೊಡಗು ಮತ್ತು ಮೈಸೂರಲ್ಲಿ ಪೊಲೀಸ್ ಕಮಿಷನರ್ ಕೆಲಸನೂ ಮಾಡಿದ್ದೀನಿ. ಮತ್ತು ತನ್ನ ಟ್ರಾನ್ಸ್ಪೋರ್ಟ್ ಕಮಿಷನರ್ ಆಗಿ ಇಲ್ಲಿ ಬಂದು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಆಫೀಸ್ ಕೂಡ ಇಲ್ಲಿಂದ ಮೇನ್ ರೋಡಿಂದ ಗಾಳಿಬೀಡು ರಸ್ತೆಯಲ್ಲಿ ಶಿಫ್ಟ್ ಮಾಡೋದ್ರಲ್ಲಿ ಒಂದು ಪಾತ್ರ ವಹಿಸಿ, ತದನಂತರ ವಾಲ್ವೋ ಬಸಸ್ ಕೂಡ ಇಲ್ಲಿ ಪ್ರ ಪ್ರಥಮವಾಗಿ ಪ್ರಾರಂಭ ಮಾಡಿದ್ದು, ಮಡಿಕೇರಿಗೆ ಮತ್ತು ಪಾಲಿಬೆಟ್ಟ, ವಿರಾಜಪೇಟೆಗೆ ಶುರು ಮಾಡಿದ್ದು. ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ತಮಗೆಲ್ಲ ಗೊತ್ತಿದೆ, ಸೇವೆ ನಿವೃತ್ತಿಗಿಂತ ಮುಂಚೆನೇ ನಾನು we are S ತಗೊಂಡ ನಂತರ ರಾಜಕೀಯದಲ್ಲಿ ಪ್ರವೇಶ ಮಾಡಿದೆ. ಸೊ ಈಗ ಮುಂಬರುವ ಚುನಾವಣೆಯಲ್ಲಿ ಮೈಸೂರು ಕೊಡಗು ಕ್ಷೇತ್ರಕ್ಕೆ ಒಬ್ಬ ಆಕಾಂಕ್ಷಿಯಾಗಿ ನಾನು ನಮ್ಮ ಮುಖಂಡರುಗಳಿಗೂ ಭೇಟಿ ಮಾಡಿ ನನಗೊಂದು ಅವಕಾಶ ಕೊಡಬೇಕು, ಯಾಕೆಂದರೆ ಈ ಭಾಗದಲ್ಲಿ ದೀರ್ಘ ಸೇವೆ ಮಾಡಿದ್ದೀನಿ ಅನ್ನೋ ದೃಷ್ಟಿಯಿಂದ ಅವರಲ್ಲಿ ನಾನು ಕೇಳ್ಕೊಂಡಿದ್ದೀನಿ. ಅದೇ ವಿಚಾರವನ್ನು ತಮ್ಮ ಮುಂದೆ ಕೂಡ ನಾವು ಇಲ್ಲಿ ಬಂದು ಪ್ರಸ್ತುತಪಡಿಸ್ಬೇಕು ಅಂತ. ಮತ್ತು ನನ್ನ ಶ್ರೀಮತಿ ಕೂಡ ಇಲ್ಲೇ ಮೂರು ವರ್ಷದ ಕಾಲ ಕೊಡಗು ಆಸ್ಪತ್ರೆಯಲ್ಲಿ ಕೂಡ, ಸುಂಟಿಕೊಪ್ಪ ಮತ್ತು ಮಡಿಕೇರಿ ಆಸ್ಪತ್ರೆಯಲ್ಲಿ ಕೂಡ ಕೆಲಸ ಮಾಡ್ತಿದ್ದಿದ್ದು, ಮತ್ತು ಇಲ್ಲಿರೋ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಕೂಡ ನಮಗೆ ಚಿರಪರಿಚಿತವಾಗಿದ್ವಿ ನಾವು. ಈ ಭಾಗದಲ್ಲಿ ಅಟ್ಲೀಸ್ಟ್ ಮೂರು ದ ತಲೆಮಾರುಗಳ ಜೊತೆ ನಮಗೆ ಉತ್ತಮವಾದ ಪರಿಚಯ ಇದೆ. ಮತ್ತು ಇಲ್ಲಿರುವಾಗಲೇ ಸಾರ್ವಜನಿಕರ ಜೊತೆ ಸೇರಿ ಒಂದು ಕಲ್ಯಾಣ ಮಂಟಪ, ಮೈತ್ರಿ ಕಲ್ಯಾಣ ಮಂಟಪನ ಕಟ್ಟಿದ್ದು, ಮತ್ತು ಸುಮಾರು ಔಟ್ಪೋಸ್ಟ್ಗಳನ್ನ ಕರಿಕೆಯಲ್ಲಿ ಇರಲಿ, ಬಾಳೆಯಲ್ಲಿ ಇರಲಿ ಆವಾಗ ಅಭಿವೃದ್ಧಿಪಡಿಸಿದ್ದು. ಮೊಟ್ಟ ಮೊದಲನೇ ಮಹಿಳಾ ಪೊಲೀಸ್ ಸಿಬ್ಬಂದಿ ಬ್ಯಾಚ್ ನಾನೇ ಇಲ್ಲಿ ಕ್ರಿಯೇಟ್ ಮಾಡಿದೆ. ಮತ್ತು ಮೂರುವರೆ ವರ್ಷದ ಕಾಲ ಎಸ್ ಪಿ ಇದ್ದಿದ್ದು ಸಾಕಷ್ಟು ಒಂಥರ ಅನುಭವ ನನಗೂ ಸಿಕ್ತು, ಮತ್ತು ಕೊಡಗು ಜನರಿಗೆ ಒಂದು ಸೇವೆ ಮಾಡೋಕ್ಕೆ ಒಂದು ಅವಕಾಶ ಕೂಡ ಸಿಕ್ತು. ಇದೆಲ್ಲ ನೋಡಿಕೊಂಡು ಈ ಭಾಗದಲ್ಲಿ ಚೆನ್ನಾಗಿ ಒಳ್ಳೆ ಪ್ರತಿನಿಧಿ ಪ್ರತಿನಿಧಿತ್ವ ಮಾಡೋಕ್ಕೆ ಅವಕಾಶ ಕೊಡಬೇಕು ಅಂತ ಪಕ್ಷದ ವರಿಷ್ಠರಿಗೆ ನಾನು ಕೇಳ್ಕೊಂಡಿದ್ದೇನೆ. ಮತ್ತು ಪಕ್ಷದ ತೀರ್ಮಾನ ಅಂತಿಮ ತೀರ್ಮಾನ. ಪಕ್ಷ ಯಾರಿಗಾದರೂ ಅವರು ಬ ಸೀಟ್ ಕೊಟ್ಟರು ಸಹ ನಾನು ಅವ್ರಿಗೆ ಬೆಂಬಲಿಸಕ್ಕೆ ತಯಾರಾಗಿದ್ದೇನೆ. ಶಿಸ್ತಿನ ಸಿಪಾಯಿ ಆಗಿರೋದ್ರಿಂದ ಮುಂಚೆಯಿಂದಲೇ. ಸೊ ಈ ಕಾರಣಗಳಿಂದ ತಮ್ಮೆಲ್ಲರ ಮುಂದೆ ಬಂದು ಈ ಒಂದಿಷ್ಟು ವಿಷಯಗಳು ತಮ್ಮ ಮುಂದೆ ಪ್ರಸ್ತುತಪಡಿಸಿ ಜನ ಇಲ್ಲಿರೋ ಸ್ಥಳೀಯರ ಬೆಂಬಲ, ಹಿರಿಯರ ಆಶೀರ್ವಾದ ಇತ್ಯಾದಿಗಳು ಪಡ್ಕೊಳ್ಳೋಕ್ಕೆ ನಾನು ಮಡಿಕೇರಿಗೆ ಬಂದಿದ್ದೇನೆ.